ಹಿಂಗೆ ಸ್ವಲ್ಪ ಕಣ್ಣು ಬಿಟ್ಟು ಜಗತ್ತನ್ನು ನೋಡ್ರಿ. ವಿಧ ವಿಧವಾದಂಥ ವೃಕ್ಷಗಳು, ಸಸ್ಯಗಳು, ಹೂವುಗಳು, ವಿವಿಧವಾದ ಬಣ್ಣಗಳು, ಎಷ್ಟು ಥರದ ಬಣ್ಣ. ಒಂದು ರಂಗ ಒಂದಿಲ್ಲ, ಒಂದು ಮಣಿಯಂಗೆ ಒಂದಿಬ್ಬರಿಲ್ಲ, ಒಂದು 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 ಮನೆಯಂಗೆ ಮತ್ತೊಂದು ಮನೆ ಇಲ್ಲ, ಒಬ್ಬರಂಗೆ ಒಬ್ಬರಿಲ್ಲ. ಅದೇ ಗುಡ್ಡ, ಅದೇ ಬೆಟ್ಟ, ಅದೇ ಆಕಾಶ, ಆದರೂ ಕೂಡ ನಿತ್ಯ ನೂತನವಾಗಿ ನಮ್ಮನ್ನು ಸಂತೋಷಪಡಿಸ್ತಾ ಇದೆ, ವಿಸ್ಮಯಗೊಳಿಸ್ತಾ ಇದೆ. ಪೀಠಿಕೆ ಸಾಕು ಅನಿಸುತ್ತೆ. ನಾನು ಹೇಳ ಹೊರಟಿದ್ದು, ಜಗತ್ತಿನೊಳಗೆ ಎಷ್ಟು ಜನರದೀವಿ ಅಷ್ಟೆಲ್ಲ ಭಿನ್ನ ಅದೀವಿ ನಾವು. ನಂದೊಂಥರ ವಿಚಾರ, ಅವ್ರದ್ದೊಂಥರ ವಿಚಾರ, ಅವ್ರದ್ದೊಂಥರ ವಿಚಾರ, ಇವ್ರದ್ದೊಂಥರ ವಿಚಾರ, ನಂದೊಂದು ಸಮಸ್ಯೆ, ಅವ್ರದ್ದೊಂದು ಸಮಸ್ಯೆ, ಅವ್ರದ್ದೊಂದು ಸಮಸ್ಯೆ, ಅವ್ರದ್ದೊಂದು ಸಮಸ್ಯೆ, ಅವ್ರದ್ದೊಂದು ಒತ್ತಡ, ಇವ್ರದ್ದೊಂದು ಒತ್ತಡ, ಭಿನ್ನ ಭಿನ್ನ. ನಾ ಹೇಳಿದ್ನಲ್ಲ, ನಾನೊಬ್ಬ ಕೌನ್ಸಿಲರ್, ಸೈಕಾಲಜಿಕಲ್ ಕೌನ್ಸಿಲರ್. ಬಂದು ಜನ ತಮ್ಮ ಸೈಕಿಕ್ ಸಮಸ್ಯೆಗಳನ್ನು ಹೇಳ್ಕೋತಾರೆ. ನಾನು ತಿಳಿದಷ್ಟು ನಾನು ಹೇಳ್ತೀನಿ. ನಾ ಏನು ದೊಡ್ಡ ಸೈಕಾಲಜಿಸ್ಟು ಅಲ್ಲ, ಮನಃಶಾಸ್ತ್ರಜ್ಞನೂ ಅಲ್ಲ. ಖರೇ MA psychology ಮಾಡೀನಿ, ಅದು ಒಂದು ಬಿಟ್ರೆ ಒಂದು ಆಳವಾದ ಅಧ್ಯಯನ ಮಾಡೀನಿ, ಹಿಪ್ನಾಟಿಸಮ್ ಬಗ್ಗೆ ತಿಳ್ಕೊಂಡಿನಿ, ಯೋಗದ ಬಗ್ಗೆ ತಿಳ್ಕೊಂಡಿನಿ, ತ್ರಾಟಕ ವಿದ್ಯೆಯ ಬಗ್ಗೆ ತಿಳ್ಕೊಂಡಿನಿ. ಉಳಿದ ಸೈಕಾಲಜಿ ಪ್ರೊಫೆಸರು, ಸೈಕಾಲಜಿಸ್ಟು ಎಷ್ಟು ತಿಳ್ಕೊಂಡರೋ ಸರಿಸಮನಾಗಿ ನಾನೇನು ಅವ್ರಿಗೆ ಕಮ್ಮಿ ಇಲ್ಲದಂತೆ ತಿಳ್ಕೊಂಡಿದ್ದೇನೆ ಇಷ್ಟೇ. ಅದು ನನ್ನ ಹೆಮ್ಮೆ, ನನ್ನ ಗರ್ವ, ಸಾತ್ವಿಕ ಗರ್ವ. ಬರ್ತಾರೆ ಜನ, ದೇವರು ಕೊಟ್ಟಂಥ ಸಮಾಧಾನವನ್ನು ಅವ್ರಿಗೆ ಹೇಳ್ತೀನಿ, ಅವರ ಪ್ರಶ್ನೆಯನ್ನು ಕೇಳ್ತೀನಿ, ಸಮಸ್ಯೆಯನ್ನು ಕೇಳ್ತೀನಿ, ಸುಮ್ಮನೆ ಒಂದಿಷ್ಟು ಕನ್ಸು ಕೂಡ್ತೀನಿ, ದೇವರು ಒಂದು ಸಂದೇಶ ಕೊಡ್ತಾನೆ, ಅವ್ರಿಗೆ ಹೇಳ್ತೀನಿ, ಆಯಿತಾ? ಆದರೆ ಎಷ್ಟು ಒಮ್ಮೊಮ್ಮೆ ನನಗೆ ಪ್ರತಿಯೊಂದು ಸಮಸ್ಯೆಯನ್ನು ಬಗೆಹರಿಸ್ತೇನೆ ಅನ್ನೋ ಭ್ರಮ ಇರ್ತತೆ. ಆದ್ರೆ ಒಮ್ಮೊಮ್ಮೆ ಅಂತೂ ಅಪ್ಪು ಇಷ್ಟು ಸಮಸ್ಯೆಗಳದಾವ ಅಂತ ನನಗೆ ಭಯನೂ ಅನಿಸುತ್ತೆ, ಆನಂತರ ಸೋಜಿಗೆ ಅನಿಸುತ್ತೆ. ಒಬ್ಬಾಕೆ ಬಂದಳು, ಆಕೆಯ ಸಮಸ್ಯೆಯನ್ನು ಕೇಳಿದರೆ ನನಗೇನು ಹೇಳಬೇಕು ಇವತ್ತಿನವರೆಗೂ ತೋರಿಸ್ತಾ ಇಲ್ಲ. ಎಷ್ಟು ಜನ ಬರ್ತಾರೆ, ಅದು ಆಕಿನಂತೆ ಆಕಿನ ಸಮಸ್ಯೆಗೆ ಹೋಲ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ಎಷ್ಟೋ ಜನ ತಂದಿದ್ದಾರೆ. ಏನು ಆಕೆ ಬರ್ತಾಳೆ, ಗುರುಜಿ ನಾನೊಬ್ಬ ಸಾಯಿ ಭಕ್ತೆ, ನಾನು ಪ್ರತಿಯೊಂದಕ್ಕೂ ಸಾಯಿನೇ ನಂಬಿ, ನಾನು ಪ್ರತಿಯೊಂದಕ್ಕೂ ಸಾಯಿಬಾಬನ ಕೇಳ್ತೀನಿ, ಅವ ಬಂದು ನನ್ನ ರಕ್ಷಣೆ ಮಾಡ್ತಾನೆ, ಅವ ನನ್ನ ಕೂಡ ಮಾತಾಡ್ತಾನೆ, ಅವ ದಿನಾಲೂ ನಾನು ಮಕ್ಕೋಬೇಕಾದ್ರೆ ಎರಡು ಸರಿ ಕೈ ಮುಟ್ಟಿ ನನ್ನ ಆಶೀರ್ವಾದ ಮಾಡ್ತಾನೆ. ಹೀಗೆಲ್ಲ ಒಂದೇ ಒಂದು ಸಲ ನಾನು ಸಾಯಿಬಾಬಾನ ಮಂದಿರಕ್ಕೆ ಹೋದೆ ಶಿರಡಿಗೆ. ಅಲ್ಲಿ ಅನೇಕ ಪ್ರಶ್ನೆಗಳನ್ನ ಹಾಕಿದೆ ಅವನಿಗೆ, ಎಲ್ಲಕ್ಕೂ ಉತ್ತರ ಕೊಟ್ಟಾಣ.
ಅನಂತರ ಈಗಲೂ ಯಾವಾಗಲೂ ಒಮ್ಮೊಮ್ಮೆ ನನ್ನ ಪಲ್ಲಂಗದಲ್ಲಿ ಆತ ನನ್ನ ತಲೆ ಮೇಲೆ ಕೈ ಇಟ್ಟು ಕುಂತಂಗೆ ಅನಿಸುತ್ತೆ. ಅವನನ್ನು ಆಲಿಂಗನ ಮಾಡಿಕೊಂಡು ನಾನು ಮಲ್ಕೊಂಡಿನಿ ಅನಿಸುತ್ತೆ. ಒಂದು ಥರ ಸಾರ್ಥಕ್ಯ ಭಾವ, ಧನ್ಯತಾ ಭಾವ ಬರ್ತದೆ ಗುರೂಜಿ. ಹಿಂಗೆ ಎಲ್ಲ ಇದಕ್ಕೇನು ಅನ್ಬೇಕು ಹೇಳಿ? ಸಾಯಿಬಾಬಾ ಬರ್ತಾನ, ನನ್ನ ತಲೆ ಮೇಲೆ ಕೈ ಇಡ್ತಾನ, ನನ್ನ ದರ್ಶನ ಕೊಡ್ತಾನ, ಇದಕ್ಕೆ ಏನಂತೀರಿ? ಇದೇ ಥರ ಕೆಲ ಮಂದಿ ಲಕ್ಷ್ಮೀ ನಮ್ಮ ಮನೆಗೆ ಬರ್ತಾಳ, ಅವಳು ಬರ್ತಾಳಂತ ನಾ ಕಾಯ್ಕೊಂಡು ಕುಂತಿರ್ತೀನಿ, ಝಲ್ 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 ಅಂತ ಸಪ್ಪಳ ಬರ್ತದೆ, ಹೆಜ್ಜೆ ಸಪ್ಪಳ ಸ್ಪಷ್ಟ ಕೇಳ್ತವ್ರಿ ಗುರುಜಿ, ನಿಮ್ಗೆ ಗೊತ್ತಿಲ್ಲ, ನನಗೆ ಭಯ ಅನಿಸೋದಿಲ್ಲ, ಅಮ್ಮ ಲಕ್ಷ್ಮೀ ಬಂದು ನಮ್ಮ ಮನ್ಯಾಗ ಅಂತಿಕೊಂಡು ಆಕಿ ಹೆಜ್ಜೆ ಸಪ್ಪಳ ಕೇಳಿ ನಾ ಬಾಗಲ ಹಾಕ್ತೀನಿ, ನಮ್ಮ ಮನ್ಯಾಗ ಲಕ್ಷ್ಮೀ ನೆಲೆಸ್ತಾಳ ಹೀಗೆ ಹೇಳ್ತಾರೆ. ಕೆಲವು ಮಂದಿ ನಮ್ಮ ಮನೆ ದೆವ್ವದ ಅಂತಾರೆ, ಅಲ್ಲಿ ದೇವರದ ಅಂತ ಅವ್ರು ನಂಬ್ಯಾರ. ಕೆಲವು ಮಂದಿ ನಮ್ಮ ಮನೆ ದೆವ್ವದ, ನನ್ನ ಕುತ್ತಿಗೆ ಚುಗ್ದಂಗೆ ಆಗ್ತದೆ ಅಂತಾರೆ. ಇದಕ್ಕೆ ಏನು ಅನ್ಬೇಕು ಅಂತ ಬಹುಶಃ ನಿಮಗೂ ಎಷ್ಟೋ ಜನಕ್ಕೆ ಹಿಂಗೆ ಆಗಿರ್ಲಿಕ್ಕೆ ಸಾಕು, ಆಗ್ತಾ ಇರಲಿಕ್ಕೂ ಸಾಕು, ಅಥವಾ ನಿಮ್ಮವ್ರಿಗೆ ಆಗಿದ್ದನ್ನು ನೀವು ಕೇಳಲಿಕ್ಕೂ ಸಾಕು. ಯಾಕೆ ಹಿಂಗಾಗ್ತದ, ಯಾಕೆ ಹಿಂಗಾಗ್ತದ ಅಂತ ನೋಡಿದ್ರೆ ಇವೆಲ್ಲ ನಾವೇ ಸೃಷ್ಟಿಸಿಕೊಂಡ ರೂಪಗಳು, ನಾವೇ ಸೃಷ್ಟಿಸಿಕೊಂಡ ಸನ್ನಿವೇಶಗಳು, ನಾವೇ ಸೃಷ್ಟಿಸಿಕೊಂಡ ಸೋಜಿಗೆಗಳು. ಏನು ಹೇಳಬೇಕು? ನಮ್ಮ ತಲೆ ಎಂಬ ಮಿದುಳು ಎಂಬ ಸಾಫ್ಟ್ವೇರ್ನೊಳಗೆ ನಾವೇ ಫೀಡ್ ಮಾಡ್ತೇವೆ, ನಾವೇ ಟೈಪ್ ಮಾಡ್ತೇವೆ, ಸೇವ್ ಮಾಡ್ತೇವೆ. ಅದು ಆಟ ಆಡಿಸ್ತದೆ. ಮನಸ್ಸೆಂಬ ಕಂಪ್ಯೂಟರ್ ಮಾಡಲಾರ್ದ ಕೆಲಸ ಏನದ ಗೊತ್ತದೆ ನಿಮ್ಗೆ? ಎಲ್ಲವನ್ನು ಮಾಡ್ತದೆ. ಹಾಗಂತ ಇವ್ರು ಹೇಳ್ಕೊಂಡಂಥ ಸಮಸ್ಯೆಗಳನ್ನು ನಾವು ಅಲ್ಲುಗಳಿಲಿಕ್ಕೂ ಆಗೋದಿಲ್ಲ ರೀ. ಅವ್ರು ಸ್ಪಷ್ಟ ಗೋಚರ ಆಗೈತಿ ಅಂತಾರೆ. ಸಾಯಿಬಾಬಾ ಬಂದು ತಲೆ ಮ್ಯಾಗ ಕೈ ಇಟ್ಟಣ ಅಂತಾರೆ. ನಾ ಇದನ್ನು ಹೆಂಗೆ ಸುಳ್ಳು ಅನ್ಲಿ? ಹಾಂ, ನಾ ಸುಳ್ಳು ಅನ್ಲಿ, ನಿನ್ನ ಭ್ರಮ ಅನ್ಲಿ, ಕಪಗಡ್ಡಿ ಹೊಡಿತಾಳಕಿ ನನಗೆ, ನೀವೆಂಥವ್ರು ಅಂತ ತಿಳ್ಕೊಂಡು. ಆದರೆ ಮನಸ್ಸಿನೊಂದು ಸ್ವರೂಪ ಅದು, ಸತ್ಯನೂ ಅದು. ಆದ ಕಾರಣ ಎಲ್ಲ ನಂಬಿಕೆ ಆಧಾರಿತ ಅದು. ಮಾಟ, ಮಂತ್ರ, ತಂತ್ರ, ತೀರ್ಥ, ದೇವರು, ದೆವ್ವ, ಇವೆಲ್ಲವೂ ನಂಬಿಕೆ ಆಧಾರಿತದ ರೀ. ನಂಬಿದ್ರೆ ಐತಿ, ನಂಬಿದ್ರೆ ಇಲ್ರಿ. ಎಷ್ಟೋ ಜನ ನನ್ನ ಪ್ರಶ್ನೆ ಹಾಕ್ತಾರೆ. ಏನು ಪ್ರಶ್ನೆ ಹಾಕ್ತಾರೆ? ನೀವೆಲ್ಲ ಹೇಳ್ತೀರಿ, ನೀವು ಭಾಳ ವಿವೇಕ ಅಂತ ತಿಳ್ಕೊಂಡಿದ್ದೆ, ಭಾಳ ಜ್ಞಾನಿಗಳಂತ ತಿಳ್ಕೊಂಡಿದ್ದೆ, ನೀವು ಮೂಢನಂಬಿಕೆಯನ್ನು ಬೆಳೆಸ್ತೀರಿ ಮನಸ್ಸನ್ನು ಮತ್ತೊಬ್ಬರಲ್ಲಿ ಅಂತ ತಿಳ್ಕೊಂಡಂತಾರೆ. ನೀವು ತಂತ್ರ ಬಂತ್ರದ ಬಗ್ಗೆ ಹೇಳಬಾರ್ದು ಅಂತಂತಾರೆ.
ನಾವು ನಿಮ್ಮ ಮನಸ್ಸು ಹಂಗದ ಅಂತಂದ್ರೆ, ಇವನ್ನೆಲ್ಲ ಒಪ್ಪಲಾರದಂಥ ಮನಸ್ಸು ನಿಮ್ದದ ಅಂದ್ರೆ ಮತ್ತೊಬ್ಬರ ಮನಸ್ಸು ಹಂಗಿರ್ಬೇಕಂತ ಯಾಕೆ ಬಯಸ್ತೀರಿ? ಇದು ನೀವೇನು ಒಪ್ತಾ ಇಲ್ಲ, ಅದು ನಿಮ್ಮ ಮನಸ್ಸು. ಅವ್ರು ಒಪ್ತಾರಲ್ಲ, ಅದು ಅವ್ರ ಮನಸ್ಸು. ನಂಬಿಕೆ ರೀ, ನಂಬಿಕೆಯಿಂದ ಸುಖ ಅದು. ನೀವು ಕೇಳಿಲ್ಲ? ನೀ ಯಾಕೋ, ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತಿಕೊಂಡು. ಕೇವಲ ರಾಮ, ಕೃಷ್ಣ, ಹನುಮಂತ, ಆಂಜನೇಯ ಅಂತೀವಲ್ಲ, ಗಣಪತಿ, ಕಾಳಿ, ಮಾ ಕಾಳಿ, ಬರೀ ಬರೀ ಹೆಸರಿನ ಮೇಲೆ ಏನು ಚಮತ್ಕಾರ ಆಗ್ಯಾವ ಗೊತ್ತದ ನಿಮಗೆ? ಮತ್ತು ಇವಕ್ಕೆಲ್ಲ ಸುಳ್ಳು ಅಂತೀರೇನು? ಶಿವಾಜಿಗೆ ಬಂದು ಭುವನೇಶ್ವರಿ ಖಡ್ಗ ಕೊಟ್ಲು ಅಂತಂತಾರೆ. ರಾಮಕೃಷ್ಣ ಪರಮಹಂಸರಿಗೆ ಮಹಾಕಾಳಿ ಪ್ರಸನ್ನ ಆಗ್ಯಾಳ, ಪ್ರತ್ಯಕ್ಷ ಆಗ್ಯಾಳ ಅಂತಾರೆ. ಹಾಗಾದರೆ ಅವರೆಲ್ಲ ಮೂರ್ಖರೇನು? ಅವರೆಲ್ಲ ಹುಚ್ಚರೇನು? ಇಲ್ಲ ರೀ. ಅವರ ನಂಬಿಕೆಯ ಪರಾಕಾಷ್ಠತೆ ಅದು. ಅವರ ನಂಬಿಕೆಯ ಪರಾಕಾಷ್ಠತೆ ಆ ಲೆವೆಲ್ಲಿಗೆ ಅವರು ತಂದಿರ್ತದೆ. ಒಂದು ಯಾವುದೋ ರೂಪವನ್ನು ಸೃಷ್ಟಿಸುತ್ತಾ ಅವ್ರ ಮುಂದೆ ನಿಲ್ಲಿಸುತ್ತೆ. ಅದು ಅವರ ಮುಂದೆ ನಿಂತಿದ್ದು ಅವರ ನಂಬಿಕೆಯ ಪರಾಕಾಷ್ಠತೆ. ಒಂದು ರೂಪದೊಳಗೆ, ಅವರೇ ಕಂಡ ರೂಪದೊಳಗೆ, ಅವರೇ ತಯಾರು ಮಾಡಿದ ತಾವು ಆರಾಧಿಸುವ ದೇವಿಯ ರೂಪದೊಳಗೆ ಪ್ರಾಣ ಪ್ರತಿಷ್ಠಾಪನ ಆಗಿ ಪ್ರಾಣ ತುಂಬಿಕೊಂಡು ಆ ರೂಪ ಬರ್ತದ. ಸುಳ್ಳಂತೂ ಹೇಳಲಿಕ್ಕೆ ಆಗುವುದಿಲ್ಲ ರೀ, ಭ್ರಮ ಅಂತೂ ಹೇಳಲಿಕ್ಕೆ ಆಗುವುದಿಲ್ಲ ರೀ. They are enjoying the existence of that doll or god or energy. ಹೌದಾ? ಅದಕ್ಕೆ ಬದುಕು ಭಾಳ ಮಜಾ ಅದ ರೀ. ದೇವರನ್ನು, ದೈವತ್ವವನ್ನು ಅನುಭವ ತಂದುಕೊಂಡವ್ರಿಗೂ ಅದರಾಗೆ ಇರ್ತಾರೆ. ಈಕೆ ಹಂಗ ಇದ್ಲು. ಸಾಯಿ ಕೂಡ ಅದಳಕ್ಕೆ. ಸಾಯಿ ಬಾಬಾ ಫಕೀರ, ಹೌದಾ? ಈಗ ಅವನು ಮುಸ್ಲಿಂ ಪಟ್ಟ ಕಟ್ಟ್ಯಾರ ಅವಾಗ, ಹೌದಾ? ಏನು ಸಾಧನೆ ಮಾಡಿದ್ನೋ, ಏನು ಸಾಧನೆ ಮಾಡಿ ಏನು ಸಿದ್ಧಿಸ್ಕೊಂಡಿದ್ನೋ, ದೇಶ ವಿದೇಶದಾದ್ಯಂತ ಸಾವಿರೆಲ್ಲ ಲಕ್ಷಗಟ್ಟಲೆ ಅವನ ಟೆಂಪಲ್ಗಳದಾವ. ಸಾಯಿ ಒಬ್ಬ ಸಾಮಾನ್ಯ ವ್ಯಕ್ತಿ ಹಂಗೆ ಹೆಂಗೆ ಆಗ್ತದೆ ಅನಿಸೋದಿಲ್ಲ ಅಂತ ಅನಿಸ್ತದೆ. ನಮ್ಮಲ್ಲಿ ಲಡ್ಡು ಮುತ್ಯ ಅಂತಿದ್ರು. ಸಾಕ್ಷಾತ್ ಅವನು ಕೂಡ ನಾವು ಭಾಳ ನೋಡಿವಿ, ಅವನು ಕೂಡ ಮಾತಾಡಿವಿ. ಮಾತಾಡಿದ್ರೆ ನಾವು ಮಾತಾಡ್ತಿದ್ದಿಲ್ಲ, ಮೌನಿ, ಹೌದಾ? ಸಾಕ್ಷಾತ್ ನೋಡಿವಿ, ಕುಂತದ್ದು ನೋಡಿವಿ, ಅವ ಚುಟ್ಟ ಸಿದ್ದದ್ದು ನೋಡಿವಿ, ತಟ್ಟು ಹೊಚ್ಕೊಂಡಿದ್ದು ನೋಡಿವಿ. ಇವತ್ತು ಅವತ್ತು ದೇವ್ರ ಸ್ವರೂಪ. ಎಷ್ಟೋ ಮಂದಿ ಕನಸಿನಾಗ ಅವನು ಬಂದು ತನ್ನ ರೂಪ ತೋರಿಸಿ ಹೋಗ್ಯಾನ. ದೊಡ್ಡ ಗುಡಿ ಕಟ್ಟ್ಯಾರ, ದೊಡ್ಡ ಉಗ್ರಾಣ ಕಟ್ಟ್ಯಾರ, ದೊಡ್ಡ ಕನ್ವೆನ್ಷನ್ ಹಾಲ್ ಕಟ್ಟಿದ್ದಾರೆ ರೀ.
ಯಾರ್ಯಾರು ತಮ್ಮ ಅಸ್ತಿತ್ವವನ್ನು ಬಿಟ್ಟು ಹೋಗಿದ್ದಾರೆ ಇಲ್ಲಿ. ಅವರು ಇದ್ದಾಗ ದೇವರ ಸ್ವರೂಪ ಆಗಿರಲಿಲ್ಲ, ಸತ್ತ ಮೇಲೆ ದೇವರ ಸ್ವರೂಪ ಆಗಿದ್ದಾರೆ. ಹೌದಾ? ಇದಕ್ಕೆ ಏನು ಅನ್ಬೇಕು ಹೇಳಿ? ಎಲ್ಲ ಮನಸ್ಸಿನ ಆಟ, ಮನಸ್ಸಿನ ಆಟ. ನಿಮ್ಮ ಮನಸ್ಸನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಜಗತ್ತನ್ನೇ ಗೆಲ್ಲಬಹುದು ರೀ. ಆದ್ರೆ ನನಗೆಲ್ಲ ಗೊತ್ತದಕ್ಕೆ ನನಗೆ ಹಂಗಿರಕ್ಕೆ ಆಗ್ತಾ ಇಲ್ಲ. ಯಾಕೆ ನನಗೊಂದು ಕಾನ್ಷಿಯಸ್ನೆಸ್ ಅದ, ಚೈತನ್ಯದ, ವಿವೇಕದ, ಹೌದಾ, ಊಹಾಶಕ್ತಿ ಅದ, ಕಾಲ್ಪನಿಕ ಶಕ್ತಿ ಅದ ನನಗೆ, ಅದು ಎಲ್ಲ ಅದ. ನನ್ನಲ್ಲಿ ಬೇಕು ಬೇಡಗಳದವ, ಪಾಪ ಪುಣ್ಯದ ಅರಿವದ. ಕೆಲವೊಂದು ಜೊತೆ ಡೊಂಬರಾಟ ಮಾಡಬೇಕಾಗತ್ತೆ, ಯಾಕಂದರೆ ಮತ್ತೊಬ್ಬರ ಸೈಕಾಲಜಿ ಕೂಡ ಆಟ ಆಡಬೇಕಲ್ಲ. ಅದಕ್ಕೆ ಅವಾಗ ತಮ್ಮ ಶ್ರೇಯಸ್ಸನ್ನು, ತಮ್ಮ ಹಿರಿಮೆಯನ್ನು, ತಮ್ಮ ಗರಿಮೆಯನ್ನು, ತಮ್ಮಲ್ಲಿ ದೈವತ್ವವಿದೆ ಅಂತಕೊಂಡು ತೋರಿಸಿಕೊಂಡು ಶೋಷಣೆ ಮಾಡ್ತಕ್ಕಂಥ ಮನೋಭಾವದವರಿಗೆ ಏನು ಹೇಳಬೇಕು ಹೇಳಿ? ಅಂತ ಇದ್ದಾಗ ಹುಲಿಕಲ್ ನಟರಾಜರಂತವ್ರು ಹುಟ್ಟುತ್ತಾರೆ. ಆದರೆ ಹುಲಿಕಲ್ ನಟರಾಜರಂದು ಎಲ್ಲ ಬರೋಬ್ಬರಿ ಅಂತ ನಾ ಹೇಳೋದಿಲ್ಲ, ಎಲ್ಲವೂ ಮಿಥ್ಯೆ ಅಂತ ಹೇಳಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸತ್ಯ, ಸ್ವಲ್ಪ ಮಿಥ್ಯ. ಭಾಳ ಮಜಾ ಅದು ತಿಳ್ಕೊಂತ ಹೋದ್ರೆ. ಹಿಂಗೆ ಏನಂತ ಹೇಳಿ, ಎಷ್ಟಂತ ಹೇಳಿ, ಇಂಥವನ್ನ ನೋಡಿದ್ದೀನಿ ನಾನು, ಕಣ್ಣಾರೆ ಕಂಡಿದ್ದೀನಿ. ಅಲ್ಲಿ ನಾವು ಕೇರಳಕ್ಕೆ ಹೋದಾಗ ಚೊಟ್ಟಾನಿ ಕೆರೆ ಅಂತ ಬರ್ತದೆ, ಚೋಟಾನಿ ಕೆರೆ ಅಂತಕೊಂಡು ಯಾರಿಗಾದರೂ ಹಿಸ್ಟರಿಕ್ ಲೆವೆಲ್ ಅಂದರೆ ಮಾನಸಿಕವಾಗಿ ಉನ್ಮಾದಕ್ಕೆ ಒಳಗಾದವರು, ದೆವ್ವ ಬಡ್ಕೊಂಡೈತಿ, ಭೂತ ಬಡ್ಕೊಂಡೈತಿ, ರಾಕ್ಷಸ ಬ್ರಹ್ಮ ರಾಕ್ಷಸ ಬಡ್ಕೊಂಡೈತಿ ಅಂತವರು ಸಾವಿರ ಸಾವಿರಗಟ್ಟಲೆ ಮಂದಿರಿ ಚೋಟಾನಿಕರ್ ಟೆಂಪಲ್ಲಿ ಬರ್ತಾರೆ. ಕೇರಳದೊಳಗೆ ಬರ್ತಾರೆ. ಇಲ್ಲಿ ಉಕ್ಕಡಗಾತ್ರಿ ಅಂತದ ಅಲ್ಲಿ ಬರ್ತಾರೆ, ಕೊಲ್ಲಾಪುರ ಮಹಾಲಕ್ಷ್ಮಿ ಬರ್ತಾರೆ, ತುಳಜಾ ಭವಾನಿ, ತುಳಜಾಪುರದ ತುಳಜಾ ಭವಾನಿ ಬರ್ತಾರೆ. ಇಲ್ಲಿ ಬಂದಾಗ ಅವ್ರ ಮೈಯೊಳಗೆ ಏನೋ ತುಂಬ್ತದ, ಹಾ ಹೂ ಹಾರಾಡ್ತಾರೆ, ಇಳಿಸಿ ಹಾಕ್ತಾರೆ, ಏನೋ ಮಾಡ್ತಾರೆ. ಇವೆಲ್ಲ ಸುಳ್ಳು ಅನ್ಲಿಕ್ಕೆ ಬರೋದೇ ಇಲ್ಲ ರೀ. ಅದು ಅವರ ಮನಸ್ಸಿನ ಸ್ವರೂಪ. ಎಷ್ಟು ಚಮತ್ಕಾರದಲ್ಲ, ಎಷ್ಟು ಚಮತ್ಕಾರದಲ್ಲ. ಮನಸ್ಸು ಎಂಬ ಒಂದು ಮಾಯಾ, ಎಂಥ ಮಾಯಾ ಅದು. ದೇವರನ್ನ ಐತೆ ಅಂತ ನಂಬಿಸ್ತದ, ದೇವರು ಇಲ್ಲಂತೂ ನಂಬಿಸ್ತದ. ಮತ್ತು ಎರಡೂ ಅಷ್ಟೇ ಸ್ಟ್ರಾಂಗ್ ಇರ್ತಾವ. ದೇವರು ಇಲ್ಲ ಅಂತಕೊಂಡು ಮನಸ್ಸನ್ನು ತಯಾರು ಮಾಡ್ರೆ ದೇವರು ಇರೋದೇ ಇಲ್ಲ ಅಲ್ಲಿ. ದೇವರ ಅದಾನ ಅಂದರೆ ಪ್ರತಿಯೊಂದು ಸಿಗುತ್ತಾ, ದೇವರ ಅದಾನ ಪ್ರತಿಯೊಂದು ಅಸ್ತಿತ್ವವನ್ನು ನೀವು ಎಂಜಾಯ್ ಮಾಡ್ತೀರಿ. ಹೆಂಗದಲ್ಲ? ಅದಕ್ಕೆ ಹೇಳಿದ್ರೇನು, ಯದ್ಭಾವಂ ತದ್ಭವತಿ ಅಂತ ತಿಳ್ಕೊಂಡು.
ಯದ್ಭಾವಂ ತದ್ಭವತಿ. ಮನಸ್ಸಿನಂತೆ ಮಾದೇವ ಅಂದರು. ಎಲ್ಲ ಇಲ್ಲೇ ಅದ ರೀ. ಪಾಪನೂ ಇಲ್ಲೇ ಅದ, ಪುಣ್ಯನೂ ಇಲ್ಲೇ ಅದ, ದೇವರು ಇಲ್ಲೇ ಅದ, ರಾಕ್ಷಸನೂ ಇಲ್ಲೇ ಅದ, ದೇವನು ಇಲ್ಲೇ ಅದ, ಪ್ರೇತನೂ ಇಲ್ಲೇ ಅದ, ಬ್ರಹ್ಮ ರಾಕ್ಷಸನೂ ಇಲ್ಲೇ ಅದ ರೀ. ಎಲ್ಲ ಇಲ್ಲೇ ಅದ. ಸುಖಾನು ಇಲ್ಲೇ ಅದ, ದುಃಖನೂ ಇಲ್ಲೇ ಅದ, ಟೆನ್ಷನ್ನು ಇಲ್ಲೇ ಅದ, ಪರಿಹಾರನೂ ಇಲ್ಲೇ ಅದ ರೀ. ಯಾರ್ಯಾರ ಮನಸ್ಸಿನಾಗ ಏನೇನೋ ಹೋಗು, ಏನೇನೋ ಮಾಡಿಸ್ತದ ಅದು. ಅವರವರ ಮನಸ್ಸಿನ ಲೆವೆಲ್ನೊಳಗೆ, ಅವರವರ ಮನಸ್ಸಿನ ಫ್ರೀಕ್ವೆನ್ಸಿ ಒಳಗೆ ಪಾಪ, ಪುಣ್ಯ, ಕಷ್ಟ, ಪರಿಹಾರ, ಸಮಸ್ಯೆ, ಸಮಾಧಾನ ಎಲ್ಲವೂ ಸಿಕ್ಕೊಂತ ಹೋಗ್ತದೆ. ಭಾಳ ಮಜಾ ಅದ ಈ ಲೋಕ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆ ಆಟವಯ್ಯ ಅಂತ ಒಂದು ಹಾಡು ಕೇಳಿದಾಗ ಕರೆ ಅಂದ್ರೆ ಈ ಬ್ರಹ್ಮಾಂಡದೊಳಗೆ ಎಲ್ಲ ಅದ. ವಿಚಿತ್ರ ವಿಚಿತ್ರವಾದ ಜನರು, ವಿಚಿತ್ರ ವಿಚಿತ್ರವಾದ ಮನಸ್ಸುಗಳು, ವಿಚಿತ್ರ ವಿಚಿತ್ರವಾದ ಭಾವನೆಗಳು, ವಿಚಿತ್ರ ವಿಚಿತ್ರವಾದ ಸಂವೇದನೆಗಳು ರೀ. ನಿಮ್ಮನೆ ನೋಡ್ಕೊಳ್ಳಿ, ನಿಮ್ಮ ಮನ್ಯಾಗ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳು ನಿಮ್ಮಂಗಿಲ್ಲ, ನಿಮ್ಮ ಹೆಂಡತಿ ನಿಮ್ಮಂಗಿಲ್ಲ, ಅವರಂಗೆ ನೀವಿಲ್ಲ. ಎಲ್ಲರೂ ಭಿನ್ನ, ಎಲ್ಲರೂ ಭಿನ್ನ. ಇವನ್ನೆಲ್ಲ ಒಗ್ಗೂಡಿಸಿಕೊಂಡು ಪರಸ್ಪರ ಸಾಮ್ಯತೆ ತರೋದು ಯೋಗ ರೀ. ಕ್ರೋಧದ, ದ್ವೇಷದ, ಕಾಮದ, ಲೋಭದ, ಮೋಹದ, ಭಯದ, ಕೀಳರಿಮೆ ಅದ ಇರಲಿ, ಅದು ಅತಿರೇಕಕ್ಕೆ ಹೋದಾಗ ಅವಾಗ ಅದು ಬಹಳ ಎಡಸಾಗ್ತದೆ. ಇವೆಲ್ಲ ಇರಬೇಕು. ಮತ್ತು ಮನಸ್ಸಿನ ಸ್ವರೂಪಗಳು ಎಲ್ಲವೂ ಇರಲೇಬೇಕು. ಅದು ನಮ್ಮ ಉನ್ನತಿಗೆ ಕಾರಣ ಆಗುತ್ತೆ, ನಮ್ಮ ಅಸ್ತಿತ್ವಕ್ಕೆ ಕಾರಣ ಆಗ್ತದೆ. ಅದು ಆ್ಯಕ್ಚುಲಿ ಹೇಳಬೇಕಂದ್ರೆ ಅದು ಎಷ್ಟು ಸಮಸಮವಾಗಿ ಹೇಗೆ ಒಂದು ಪಲ್ಯದೊಳಗೆ ಒಂದಿಷ್ಟು ಖಾರ, ಒಂದಿಷ್ಟು ಎಣ್ಣೆ, ಒಂದಿಷ್ಟು ಸಾಸಿವೆ, ಒಂದಿಷ್ಟು ಜೀರಿಗೆ ಹದವಾಗಿ, ಹಿತವಾಗಿ, ಮಿತವಾಗಿ ಎಷ್ಟು ಬೇಕು ಅಷ್ಟು ಹಾಕೊಂಡು ತಿಂದಾಗ ಬದ್ನಿಕಾಯಿ ಪಲ್ಯ ಎಷ್ಟು ಮಧುರ ಆಗ್ತದೆ, ಚಂದ ಆಗ್ತದೆ. ಹಂಗೆ ಇವೆಲ್ಲ ರೀ ಪರಮಾತ್ಮ ಎಷ್ಟು ಚಂದ ಇಟ್ಟಾನ ಇವನ್ನೆಲ್ಲ. ಏನು ಮಜಾ, ಏನು ಮಜಾ, ಏನು ಮಾಯಾ, ಏನು ಮಾಯಾ. ಇದು ನಿಮ್ಗೆ ಅನಿಸೋದಿಲ್ಲ? ಸ್ವಲ್ಪ ಕುಂತು ವಿಚಾರ ಮಾಡಿರಿ. ಧ್ಯಾನ ಅಂದ್ರೆ ನೀವೇನು ತಿಳ್ಕೊಂಡಿರಿ? ಕಣ್ಮುಚ್ಚ ಸುಮ್ಮ ಕೂಡುದು ಅಂತ ತಿಳ್ಕೊಂಡು ಇದನ್ನು ಧ್ಯಾನ ಮಾಡಿ. ಶಿವ ಶಿವ.